ನಾವು ಹಾಕಬೇಕು ಜೂನ್ ವರೆಗೆ ಜುಲೈ ಆಗಸ್ಟ್ ಹಣವನ್ನು ಈಗ ಪ್ರಕ್ರಿಯೆ ಶುರು ಆಗಿದೆ ಜೂನ್ ಹಣವನ್ನ ಹಾಕ್ತೀವಿ ಆಮೇಲೆ ಆಗಸ್ಟ್ ಹಣವನ್ನು ಒಂದು ವಾರ ಬಿಟ್ಟು ಹಾಕ್ತೀವಿ ಈಗಾಗಲೇ ಜೂನ್ ಹಣವನ್ನ ಪ್ರಕ್ರಿಯೆ ಜುಲೈ ಹಣದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಆಮೇಲೆ ಒಂದ್ ವಾರ ಬಿಟ್ಟು ಆಗಸ್ಟ್ ಹಾಕ್ತೀವಿ ಈಗ ನೀವು ಎಲ್ಲ ನೋಡಿದೀರ ನೌಕರಸ್ತ್ರ ಈಗ ಸೆಪ್ಟೆಂಬರ್ ಮುಗಿದ್ಮೇಲೆ ಸೆಪ್ಟೆಂಬರ್ನ ಒಂದು ಕ್ರೆಡಿಟ್ ಪೇಮೆಂಟ್ ಅಕ್ಟೋಬರ್ ಆಗುತ್ತೆ ಹಾಗೆ ಸೆಪ್ಟೆಂಬರ್ನ ಕ್ರೆಡಿಟ್ ಅಕ್ಟೋಬರ್ ನಲ್ಲಿ ಮಾಡ್ತೀವಿ ಅಕ್ಟೋಬರ್ನ ಕ್ರೆಡಿಟು ನವೆಂಬರ್ ಬಟ್ ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಐದು ಯೋಜನೆಗಳು ಬರೀ ಗ್ರಹಾಲಕ್ಷ್ಮಿ ಅಷ್ಟೇ ಅಲ್ಲ ಯಾವ ಕಾರಣಕ್ಕೂ ನಿಲ್ಲ ಈಗ ಮನೆಯಲ್ಲಿ ಸ್ವಲ್ಪ ಒಂದಿಷ್ಟು ಯೋಜನೆಗಳು ಅಥವಾ ಮನೆಯಲ್ಲಿ ಹೆಚ್ಚು ಹೆಚ್ಚಕಡೆ ಮಾಡ್ತೇವೆ ಆದರೆ ಈ ಎರಡು ಯೋಜನೆ ಸ್ವಲ್ಪ ಕಡಿಮೆ ಕಡೆ ಇದನ್ನೇ ಬಂಡವಾಳ ಮಾಡ್ಕೊಂಡು ವಿಜಯಪುರ ದುಡ್ಡು ಹಾಕಲ್ಲ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ತಿಳಿಸಿದ್ರು ನೋಡಿ ಇದನ್ನ ಮಾಡೋದನ್ನೇ ಇಲ್ಲ ಅಂತ ಅಂದವ್ರು ಮಾಡಿದ್ಮೇಲೆ ಈ ರೀತಿ ಈ ಕಡೆ ಇದ್ರು ಮಾತನಾಡ್ತಾರೆ ಈ ಕಡೆ ಇದ್ರು ಮಾತನಾಡ್ತಾರೆ ನಾವ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ನಮ್ಮ ಕಾಯಕ ಏನಿದೆಯೋ ನಮ್ಮ ಕೆಲಸ ಏನಿದೆಯೋ ಜನರಿಗೆ ಏನ್ ಭಾಷೆನ ಕೊಟ್ಟಿದ್ವು ಅದನ್ನ ಮಾಡ್ತಾರೆ